ನನಗೆ ನಂದಕಿಶೋರ್ ಅವರು ಇಪ್ಪತ್ತೆರಡು ಲಕ್ಷ ವಂಚನೆ ಮಾಡಿದ್ದಾರೆ ಅಂತ ಸಲುವಾಗಿ ಇವತ್ತು ನಮ್ಮ ಮಾತೃ ಸಂಸ್ಥೆ ಕನ್ನಡ ಕನ್ನಡ ಚಲನಚಿತ್ರ ಚೇಂಬರ್ಗೆ ಅಧ್ಯಕ್ಷನ ಸಂಪರ್ಕ ಮಾಡಿ ಅವರು ವಿರುದ್ಧ ದೂರು ಕೊಡಬೇಕು ಅಂತ ಬಂದಿದ್ದೀನಿ ನಾನು ಮುಂಚೆ ಯಾವತ್ತಾದರೂ ಚೇಂಬರ್ನ ಸಂಪರ್ಕ ಮಾಡಿದ್ರ ಈಗ ಯಾಕೆ ಮೊದಲನೇ ಬಾರಿ ನಾನು ಚೇಂಬರ್ಗೆ ಇವತ್ತೇ ಮೊದಲನೇ ಬಾರಿ ಚೇಂಬರಲ್ಲಿ ಕಾಲಿಡ್ತಾ ಇರೋದು ನಮ್ಮಂಥ ಪುಟ್ಟು ಕಲಾವಿದರಿಗೆ ಚೇಂಬರ್ ಎಲ್ಲಿದೆ ಅಂತ ಗೊತ್ತಿಲ್ಲ ಸೊ ಹಂಗಾಗಿ ನನಗೆ ಇವತ್ತು ಮಾಧ್ಯಮ ಮುಖಾಂತರ ತುಂಬ ಸಹಾಯ ಆಯಿತು ನನಗೆ ವಂಚನೆ ಅಂತ ಆರೋಪ ಮಾಧ್ಯಮ ಮುಖ ಆರೋಪ ಮಾಡಿದಾಗ ನನಗೆ ಸಹಾಯ ಸಿಕ್ತು ಹಾಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನಾನು ಚೇಂಬರ್ ಕಂಪ್ಲೇಂಟ್ ಮಾಡಿದಾಗ ನನಗೊಂದು ನನಗಾಗಿರೋ ವಂಚನೆಗೆ ನ್ಯಾಯ ಸಿಗುತ್ತೆ ಅಂದ್ಬಿಟ್ಟು ಚೇಂಬರ್ ಮೊದಲನೇ ಬಾರಿ ಬಂದಿದ್ದೀನಿ ಈಗ ಇದ್ರ ಬದಲಾಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಬೋದಿತ್ತು ಈಗ ಮುಂಚೆನೆ ಸಾಲ್ವ್ ಮಾಡ್ಕೋಬೇಕಿತ್ತು ಅಂತ ಅನ್ನಿಸ್ತಾ ಹೇಗೆ ಸಚಿ ಇದು ನಮ್ಮದು ಸಿನಿಮಾ ಕುಟುಂಬ ಫಸ್ಟ್ ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ ಈ ಅಣ್ಣ ತಮ್ಮಂದಿರು ಸಂಪರ್ಕ ಇರುತ್ತೆ ಸೊ ಒಂದು ಫ್ಯಾಮಿಲಿ ಅಂತ ಫ್ಯಾಮಿಲಿ ಫಸ್ಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಣ ಇಲ್ಲಿ ಆಗದೆ ಇದ್ದ ಪಕ್ಷಕ್ಕೆ ತಗೊಂಡಿರೋ ವ್ಯಕ್ತಿ ನಾನು ಯಾವ್ದು ಅಮೌಂಟ್ ತಗೊಂಡಿಲ್ಲ ಅಥವಾ ನಂಗೆ ಯಾರು ನ್ಯಾಯ ಸಿಗ್ಲಿಲ್ಲ ಅಂದಾಗ ನಾನು ಕಾನೂನು ಮಾಡಿ ಹೋಗ್ತೀನಿ ಫಸ್ಟು ನಮ್ಮ ಅಣ್ಣವರು ಹಾಕಿರೋ ಬುನಾದಿ ಕುಟುಂಬ ನಮ್ಮ ಕುಟುಂಬದಲ್ಲಿ ಕರ್ನಾಟಕ ಎಲ್ಲ ಒಂದಾಗಿರೋಣ ಯಾವುದೇ ಕಾರಣಕ್ಕೂ ದೂರ ಅನ್ನೋ ಒಂದು ಯೋಚನೆ ನನ್ನ ಚೇಂಬರ್ ಬಂದಿರೋದು ಚೇಂಬರ್ ಅಲ್ಲಿ ನ್ಯಾಯ ಸಿಗದೇ ಪಕ್ಷಕ್ಕೆ ಅಂದ್ರೆ ಚೇಂಬರ್ ನಂಬಿಕೆ ಇದೆ ಬಟ್ ತಗೊಂಡಿರೋ ವ್ಯಕ್ತಿ ಯಾವುದೇ ಕಾರಣಕ್ಕೂ ಚೇಂಬರ್ ಸಂಪರ್ಕ ಮಾಡಿದ್ರೆ ಅವ್ರಿಗೂ ಏನು ಸಪೋರ್ಟ್ ಮಾಡಿಲ್ಲ ಅಂದಾಗ ನಾನು ಕಾನೂನು ಹೋರಾಟ ಮಾಡ್ತೀನಿ ಅದನ್ನು ಅಧ್ಯಕ್ಷ ಗಮನಕ್ಕೆ ತಂದು ಹೇಳ್ತೀನಿ ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಯಾವ ಕಾರಣಕ್ಕೆ ಕೊಟ್ಟಿದ್ರಿ ಸೊ ಈಗ ಕೊಡೋ ಟೈಮಲ್ಲಿ ಇದ್ದಂತ ಕಾರಣ ಬದಲಾಗಿದೆಯಾ ಹೆಂಗೆ ಸರ್ ನನ್ ನನಗೆ ಎರಡು ಸಾವಿರದ ಹದಿನಾರಕ್ಕೆ ಪರಿಚಯ ಆಗ್ತಾರೆ ಸೊ ಪರಿಚಯ ಅವರು ನನ್ನ ಪರಿಚಯ ಜಿಮ್ಮಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲೋ ಒಂದು ಕಡೆ ಸಿನಿಮಾ ಮಾಡ್ತಾರೆ ಅವಕಾಶ ಮಾಡಿಕೊಡ್ತಾರೆ ಒಂದು ಆಸೆ ಇತ್ತು ಜೊತೆಗೆ ನಾನು ಸುದೀಪ್ ಸಾರ್ ಅಭಿಮಾನಿ ಅಂದ್ಬಿಟ್ಟು ಸುದೀಪ್ ಸರ್ ನೋಡಬೇಕು ಅಂತ ಕರ್ಕೊಂಡು ಸುದೀಪ್ ಸಾರ್ನು ಪರಿಚಯ ಮಾಡಿಕೊಡ್ತಾರೆ ಪರಿಚಯ ಆದಾಗ ಅವ್ರ ಸಂಪರ್ಕ ಇಟ್ಕೊಂಡಾಗ ಎಲ್ಲೋ ಒಂದು ಕಡೆ ಅವರ ವ್ಯಕ್ತಿಗೋಸ್ಕರ ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಸಾಲ ಹೋಗಿ ಮೂರು ಲಕ್ಷ ದುಡ್ಡು ತಗೊತಾರೆ ಅದು ಮೂರು ಲಕ್ಷ ಒಂಬತ್ತು ಲಕ್ಷ ಹೋಗುತ್ತೆ ಅದು ಜಾಸ್ತಿ ಆಗ್ತಾ ಅರ್ಥ ಕೊನೆಗೆ ಇನ್ನೂರೈದು ಗ್ರಾಮ್ ಗೋಲ್ಡ್ನ ಕ್ಲರ್ಜ್ ಮಾಡಿ ಕೊಡೋದು ಇಪ್ಪತ್ತೆರಡು ಲಕ್ಷ ನಂಗೆ ಆ್ಯಕ್ಚುಲಿ ಬರಬೇಕಾಗಿರೋದು ಬಟ್ ಇದರಲ್ಲಿ ಸುದೀಪ್ ಸರ್ ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ನಾನು ಅವ್ರ ಮೇಲೆ ಇಲ್ಲ ಬಟ್ ಅವ್ರು ಹೆಸರು ಹೇಳ್ಕೊಂಡು ನನಗೆ ವಂಚನೆ ಮಾಡಿದ್ರು ಬಿಕಾಸ್ ಅಂದರೆ ನನ್ನ ಅವರ ಅಭಿಮಾನಿ ಅನ್ನೋ ಒಂದು ರೀಸನ್ ಅದನ್ನು ಇನ್ಕೇಸ್ ಮಾಡ್ಕೊಂಡು ಅವರು ನನ್ನನ್ನು ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಅದೊಂದು ತಿಳ್ಕೊಂಡು ಹೇಳಿ ಈ ಕಡೆ ಸುದೀಪ್ ಸರ್ನ ಪರಿಚಯ ಮಾಡ್ಕೊಡ್ತೀನಿ ಕ್ರಿಕೆಟ್ ಆಡಿಸ್ತೀನಿ ಸಿ ಸಿ ಎಲ್ ಅಂತ ಹೇಳಿ ಅವರು ಅವ್ರ ಸ್ವಾರ್ಥಕ್ಕೆ ಏನು ಬೇಕೋ ಅದನ್ನು ಯೂಸ್ ಮಾಡಿಕೊಂಡು ನನ್ನನ್ನು ಬಕ್ರಾ ಮಾಡಬೇಕು ಕ್ರಿಕೆಟ್ ಆಡಕ್ಕೂ ಕೂಡ ಹಣ ತಗೊಳ್ತಿದ್ರೆ ಹೆಂಗೆ ಅಂತ ನಿಮ್ಮ ಹತ್ರ ಮಾತ್ರ ತಗೊಂಡಿದ್ರೆ ಬೇರೆ ಬೇರೆ ಹತ್ರ ನನ್ನ ಗಮನಕ್ಕೆ ಬಂದಿಲ್ಲ ಬಟ್ ತುಂಬ ಜನ ಹೇಳ್ತಿದ್ರು ಈ ಥರ ತಗೊಂಡಿದ್ದಾರೆ ಅಂತ ಬಟ್ ಅದು ನನ್ಗೆ ಗೊತ್ತಿಲ್ಲ ಬಟ್ ನನ್ನ ಹತ್ರ ತೊಗೊಂಡಿಲ್ಲ ಕ್ರಿಕೆಟ್ ಇಷ್ಟು ಅಮೌಂಟ್ ತಗೊಂಡಿದ್ದೆ ಅವರು ಪೊಲೀಸ್ನಲ್ಗೋಸ್ಕರ ಅಮೌಂಟ್ ತಗೊಂಡು ಬಟ್ ನನ್ನನ್ನು ಅಲ್ಲಿ ಆಡಿಸ್ತೀನಿ ಸುದೀಪ್ ಸರ್ ಸಂಪರ್ಕ ಕೊಡ್ತೀನಿ ಸಿನಿಮಾ ಮಾಡಿಸ್ತೀನಿ ಸಿನಿಮಾದಲ್ಲಿ ಬೆಳೆಸ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಕೊಂಡಾಗ ನೆಲ್ಲೋ ಒಂದು ಕಡೆ ನಮಗೆ ಗಾಡ್ ಫಾದರ್ ಯಾರೋ ಒಬ್ಬ ಡೈರೆಕ್ಟರ್ ಸಿಕ್ಕೋ ನಮ್ಗೆ ಬೆನಿಫಿಟ್ ಮಾಡ್ತಾರೆ ನಮ್ಗೆ ಅವಕಾಶ ಕೊಡ್ತಾರೆ ಸಿನಿಮಾ ಕ್ಷೇತ್ರದಲ್ಲಿ ಬೆಳಿಬೋದು ನಮ್ಮ ಕನಸು ಸ್ಟಾರ್ ಆಗಿ ಬದುಕ್ಬೋದು ಅಥವಾ ಸಿನಿಮಾ ಸ್ಕ್ರೀನ ಹೆಸರು ಮಾಡ್ಬೋದು ಅನ್ನೋ ಆಸೆಗೋಸ್ಕರ ನಾವು ಸಂಪರ್ಕ ಬೆಳೆಸ್ಬಿಡೋಕ್ಕೋಸ್ಕರ ನಾನು ಮೋಸ ಹೋಗಿದ್ದೀನಿ ಈಗ ಫೈನಲಿ ನಿಮ್ಮ ನಿಲುವೆನೋದು ನನ್ನ ನಿಲುವು ಅಧ್ಯಕ್ಷರ ಮೇಲೆ ನಂಬಿಕೆ ಇದೆ ನಮ್ಮ ಕುಟುಂಬದಲ್ಲಿ ಇದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ನಂದಕಿಶೋರನ್ನ ಕರೆದು ಮಾತಾಡಿ ಸಾಲ್ವ್ ಪ್ರಾಬ್ಲಮ್ ಸಾಲ್ವ್ ಬರುತ್ತೆ ಅಂತ ನಂಬಿಕೆ ಇದೆ ಸಂಪರ್ಕ ಮಾಡುತ್ತೆ ಇಲ್ಲ ಅವ್ರು ಯಾರು ನಂಗೆ ಸಂಪರ್ಕ ಮಾಡಿದ್ದೆ ಅವ್ರ ಕಡೆ ಒಬ್ಬರು ಸಂಪರ್ಕ ಮಾಡಿ ಮಾಧ್ಯಮದಲ್ಲಿ ಬರ್ತಾ ನನ್ನ ಇಶ್ಯೂನ ಸ್ಟಾಪ್ ಮಾಡಿ ಅಂತ ಹೇಳಿದ್ರು ಹೊರತು ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ಯಾರು ಟ್ರೈ ಮಾಡಿದ್ದೀರಿವರೆಗೂ ಸೊ ಅದಕ್ಕೆ ಮೂರು ದಿನ ವೆಯ್ಟ್ ಮಾಡಿದೆ ಮೂರು ದಿನ ಮಾಧ್ಯಮದಲ್ಲಿ ಬರ್ತಾ ಇತ್ತು ತಪ್ಪು ಮಾಡಿರೋ ವ್ಯಕ್ತಿ ಯಾವತ್ತೂ ಮುಂದೆ ಬರಲ್ಲ ಅಂತ ಇದೇ ಎಕ್ಸಾಂಪಲ್ ಯಾಕಂದರೆ ತುಂಬ ವೈರಲ್ ಆಗಿದೆ ಆ ಇಶ್ಯೂ ಬಟ್ ಅವರು ಸತ್ಯ ಒಂದು ಚಾನಲ್ ಹೇಳಿದರೆ ನಾನು ದುಡ್ಡೇ ತಗೊಂಡಿಲ್ಲ ಅಂತ ಸು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ

ಮುಂದೆ ಮೆಂಬರ್ ಆಗ್ತೀನಿ ಸರ್ ನನಗೆ ಗೊತ್ತಿಲ್ಲ ಏನು ಇವರು ಈಗ ನಿರ್ದೇಶಕ ಬೇರೆ ಕಡೆ ಆಗಿದೆ ಸರ್ ಬೇರೆ ಕಡೆ ಇಲ್ಲ ಆಗಿಲ್ಲ ಸರ್ ನಾನು ಈಗ ನಿರ್ದೇಶನ ಈಗ ನಿಮ್ಮ ಸಿನಿಮಾ ಎಲ್ಲಿ ರಿಜಿಸ್ಟರ್ ಆಗಿದೆ ನಿಮ್ಮ ಸಿನಿಮ ಇದೆ ಬದ್ರೆ ಬನರಲ್ಲ ಆಗಿದೆ ಇದೆ ಚೇಂಬರ್ ಅಲ್ಲಿ ಆಗಿದೆ ಅದು ನಮ್ಮ ಪ್ರೊಡ್ಯೂಸರ್ ಮಾಡಿರೋದು ಈಗ ಈ ಸಿ ಅಥವಾ ಈ ಚೇಂಬರ್ ಒಂದು ಪಾಸಿಬಿಲಿಟಿಸ್ ಇರೋದು ನಮ್ಮ ಚೇಂಬರ್ ನ मेंबर ಆಗಿ ಒಂದು ನಿಮಗೆ ಅಂತ ಅಲ್ಲ ಈಗ ನಾನು ಮುಂದೆ ಮೆಂಬರ್ ಆಗ್ತೀನಿ ಜೊತೆಗೆ ನನ್ನ ಸಿನಿಮಾದ ಆಲ್ರೆಡಿ ಮೆಂಬರ್ಶಿಪ್ ಇದೆ ಸೊ ಇಲ್ಲಿ ಈಗ ನಾನು ನಮ್ಮ ಪ್ರೊಡ್ಯೂಸರ್ ನ ಕರ್ಕೊಂಡ್ಬರ ಕಲೆ ಆಗಿ ನನ್ನ ಒಬ್ಬ ಕಲಾವಿದನಾಗಿ ಕರ್ನಾಟಕ ಚಲನಚಿತ್ರ ಮಂಡಳಿ ಕಲಾವಿದರಿಗೆ ನಿಂತ್ಕೊಳ್ತಾರೆ ಕಲಾವಿದರಲ್ಲಿ ನಿರ್ದೇಶಕರಾಗಬಹುದು ನಿರ್ಮಾಪಕರಾಗಬಹುದು ಅಥವಾ ನಿರ್ದೇಶಕರಿಗೆ ಆದ್ರೆ ಇದೊಂದು ದೇವಸ್ಥಾನ ಹಾಗೆ ಇಲ್ಲಿ ದೊಡ್ಡವರು ನ್ಯಾಯಾಧೀಶರು ನಮಗೆ ಸಹಾಯ ಮಾಡ್ತಾರೆ ಒಂದು ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಮೇಲೆ ನಂಬಿಕೆ ಇಟ್ಕೊಂಡು ಅಧ್ಯಕ್ಷ ಗಮನಕ್ಕೆ ತಂದು ನನಗೆ ಬಂದಿದ್ದೀನಿ ಸರ್ ಕಲಾವಿದ ಆಗಿದೆ ಸರ್ ಮೆಂಬರ್ ಆಗಿಲ್ಲ ಸರ್ ಕಲಾವಿದ ನಮಗೆ ಕಲಾವಿದರ ಅಧ್ಯಕ್ಷ ಯಾರು ಅಂತ ಕರೆಕ್ಟಾಗಿ ಆಗಿ ಗೊತ್ತಿಲ್ಲ ಸರ್ ಇದು ಅಧ್ಯಕ್ಷ ಇಲ್ಲ ಸರ್ ಆಗಿದೆ ಸರ್ ಮೆಂಬರ್ಶಿಪ್ ಅಲ್ಲ ಕಲಾವಿದ ಅಂತ ಕುರ್ಸ್ಕೊಂಡಿದ್ದೀನಿ ಸರ್ ನಾನು ಮೂರು ಸಿನಿಮಾ ಮಾಡಿದ್ದೀನಿ ಸಿನಿಮಾ ಮಾಡಿದ್ದೀನಿ ಸರ್ ಕುರ್ಸ್ಕೊಂಡಿದ್ದೀನಿ ಇದು ಹೊಸ ಸಿನಿಮಾ ಅಂತಲ್ಲ ನಾನು ಮುಂಚೆ ಸಿನಿಮಾ ಸಿನಿಮಾ ಮಾಡಿದ್ದೀನಿ ಕುರ್ಸ್ಕೊಂಡಿದ್ದೀನಿ ಮೆಂಬರ್ಶಿಪ್ ಇಲ್ಲ ಅಲ್ಲಿ ನಮ್ಗೇನು ಇನ್ನೊಂದು ನಾವು ಹೊಸಬರು ಕಲಾ ಕುರ್ಸ್ಕೊಳ್ಳೋದು ನಮ್ಗೇನು ಕಲಾವಿದ್ರ ಅಧ್ಯಕ್ಷತೆ ಏನು ಮೆಂಬರ್ಶಿಪ್ ಆಗಬೇಕು ಅಂತೆಲ್ಲ ನಾನು ತಿಳಿಸ್ಬೋದು ಖಂಡಿತ ಆಗ್ತಿಲ್ಲ ಸರಿ ಮನವಿ ಕೊಟ್ಟು ಅಧ್ಯಕ್ಷ सर आगे चले सर सेट कर सर सारीकडे